Karnataka ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಆತ್ಮೀಯ ವೀಕ್ಷಕ ಮಿತ್ರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮೆಲ್ಲರ BPL ಕಾರ್ಡ್ಗಳು ರದ್ದಾಗತ್ತೆ. BPL card ರದ್ದಾಗಿ ಭಾರಿ ಆಘಾತಕಾರ ಸುದ್ದಿಯೊಂದು ಬರ್ತಾ ಇದೆ. ಇದು breaking news ಅಂತಲೇ ಹೇಳ್ಬೋದು. ಬಡವರಿಗೆ ಹಲವಾರು ಸೌಲಭ್ಯಗಳನ್ನು ಕೊಡುವಂತಹ, ಉಚಿತ ರೇಷನ್ ಕೊಡುವಂತಹ, ಉಚಿತ ಚಿಕಿತ್ಸೆ ಕೊಡುವಂತಹ, ಪ್ರತಿಯೊಂದು ಕೆಲಸಗಳಿಗೂ ಉಪಯೋಗ ಆಗುವಂತಹ BPL ಕಾರ್ಡ್ಗಳು ರದ್ದಾಗತ್ತೆ. ಯಾವ ಕಾರಣಕ್ಕಾಗಿ ರದ್ದಾಗತ್ತೆ? ಈ BPL ಕಾರ್ಡ್ಗಳು ರದ್ದಾಗದಂತೆ ಯಾವ ರೀತಿ ನಾವು ಕ್ರಮವನ್ನು ಕೈಗೊಳ್ಳಬೇಕು? ಯಾರ BPL ಕಾರ್ಡ್ಗಳು ರದ್ದಾಗಿ ಸೇವೆಗಳು ರದ್ದಾಗತ್ತೆ? ಇದ್ರ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಯಾವ ರೀತಿ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ತಂದಿದ್ದೀನಿ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡಿ. ಸ್ನೇಹಿತರೆ, BPL card ರದ್ದಾದರೆ ಯಾವೆಲ್ಲ ಪರಿಣಾಮಗಳಾಗತ್ತೆ, ಬಡವರಿಗೆ ಏನು ತೊಂದರೆಗಳಾಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಕೊನೆವರೆಗೂ ಈ ವಿಡಿಯೋನ ನೋಡಿ. ವರದಿ ಪ್ರಕಟ ಆಗಿತ್ತು. ಸುಮಾರು 8 ಲಕ್ಷ BPL ಕಾರ್ಡ್ಗಳು ರದ್ದಾಗತ್ತೆ. 4ರಿಂದ 5 ಲಕ್ಷ ಕಾರ್ಡ್ಗಳು ಸಂಶಯಾಸ್ಪದ ಪಟ್ಟಿಗೆ ಸೇರುತ್ತೆ. ಸರ್ಕಾರಕ್ಕೆ ಶೀಘ್ರವೇ ವರದಿ ಸಲ್ಲಿಕೆ ಆಗತ್ತೆ ಅನ್ನೋ ಒಂದು ವರದಿ ಪ್ರಕಟ ಆಗಿತ್ತು. ಈ ವರದಿಯ ಸತ್ಯಾಂಶಗಳೇನು? ನಿಜವಾಗ್ಲೂ BPL card ರದ್ದಾಗತ್ತಾ? ಬಡವರಿಗೆ ಸಿಗುವಂಥ ಸೌಲಭ್ಯಗಳು ರದ್ದಾಗತ್ತಾ? ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ನಾನು ನಿಮ್ಮೊಂದಿಗೆ ಚರ್ಚೆ ಮಾಡ್ತೀನಿ. ಈ ಪತ್ರಿಕೆಯಲ್ಲಿ ಏನು ಮಾನದಂಡವನ್ನು ಉಲ್ಲಂಘನೆ ಮಾಡಿರುವಂಥ ರಾಜ್ಯಾದ್ಯಂತ ಇರುವ ಅನರ್ಹರು ಪಡೆದಿರುವ BPL ಕಾರ್ಡ್ಗಳನ್ನು ಪತ್ತೆ ಹಚ್ಚುವ ಕಾರ್ಯವನ್ನು ಫುಡ್ ಡಿಪಾರ್ಟ್ಮೆಂಟು ಕೈಗೊಂಡಿದೆ. ಈಗಾಗಲೇ ಸುಮಾರು 12,58,097 ಸಂಶಯಾಸ್ಪದ BPL ಕಾರ್ಡ್ಗಳ ಪೈಕಿ 8 ಲಕ್ಷ ಕಾರ್ಡ್ಗಳನ್ನು ಬ್ಯಾನ್ ಮಾಡೋ ಸಾಧ್ಯತೆ ಇದೆ, ರದ್ದುಪಡಿಸುವಂಥ ಸಾಧ್ಯತೆ ಇದೆ. 12 ಲಕ್ಷದ 68 ಲಕ್ಷ ಕಾರ್ಡ್ಗಳ ಪೈಕಿ 4ರಿಂದ 5%, ಅಂದರೆ 4ರಿಂದ 5 ಲಕ್ಷ ಕಾರ್ಡ್ಗಳನ್ನು ತಂತ್ರಾಂಶದ ದೋಷ, ಅಂದರೆ ಟೆಕ್ನಿಕಲ್ ಎರರ್ ಕಾರಣಕ್ಕಾಗಿ ಸಂಶಯಾಸ್ಪದ ವರ್ಗಕ್ಕೆ ಸೇರ್ಪಡೆಯಾಗಿದೆ. ಹೊಸ BPL ಕಾರ್ಡನ್ನು ನೀಡುವುದನ್ನು ಇಲಾಖೆ ಫುಡ್ ಡಿಪಾರ್ಟ್ಮೆಂಟ್ ಸದ್ಯಕ್ಕೆ ನಿಲ್ಲಿಸಿದೆ. ಆದರೆ ಕಾರ್ಡ್ಗಳಲ್ಲಿ ಹೊಸ ಹೆಸರು ತಿದ್ದುಪಡಿ ಮಾಡೋದಿರ್ಬೋದು, ಸೇರ್ಪಡೆ, ಒಂದು ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ ವರ್ಗಾವಣೆ ಮತ್ತು ಮೃತಪಟ್ಟವರ ಹೆಸರನ್ನು ಡಿಲೀಟ್ ಮಾಡೋ ಇತರೆ ತಿದ್ದುಪಡಿ ಮಾಡೋಕ್ಕೆ ಇಲಾಖೆ ಅವಕಾಶ ಕೊಟ್ಟಿದೆ. ಅದರಂತೆ ರಾಜ್ಯದ ಲಕ್ಷಾಂತರ BPL ಕಾರ್ಡ್ದಾರರು ತಮ್ಮ ಕಾರ್ಡ್ಗಳನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇದೆ. ಅದ್ರ ಜೊತೆಯಲ್ಲಿ ಅರ್ಹರು ತಿದ್ದುಪಡಿ ಮಾಡ್ಕೊಳ್ಳೋಕ್ಕೆ ಸಾಧ್ಯತೆ ಇದೆ. ಕಾರ್ಡ್ಗಳ ಬಗ್ಗೆ ಭೌತಿಕ ಪರಿಶೀಲನೆಯನ್ನು ಆರಂಭಿಸಿದೆ ಇಲಾಖೆ. ಮಾನದಂಡ ಉಲ್ಲಂಘನೆ ಮಾಡಿದವರ ಕಾರ್ಡ್ಗಳನ್ನು ರದ್ದುಪಡಿಸತ್ತೆ ಅಂತ ಹೇಳಿ ಮಾಹಿತಿ ತಿಳಿದು ಬಂದಿದೆ. ಇದು ಯಾವಾಗ ಸಿಕ್ಕಾಕಂಟು ಏನು ಅನ್ನೋದನ್ನು ನಾವು ನೋಡೋದಾದರೆ, ಈ ಹಿಂದೆ ಕಾರ್ಡ್ ಮಾಡಿಸುವ ಸಂದರ್ಭದಲ್ಲಿ ಅರ್ಜಿದಾರರ ಇನ್ಕಮ್ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಿತ್ತು. ಇದೀಗ ಕಾರ್ಡ್ಗಳಲ್ಲಿ ಹೆಸರು ಸೇರ್ಪಡೆ ಮಾಡುವಾಗ ಟೆಕ್ನಿಕಲ್ ಎರರಿಂದ ಮಗ ಅಥವಾ ಮಗಳ ವಾರ್ಷಿಕ ವರಮಾನ ಪ್ರಮಾಣ ಪತ್ರ ಸಲ್ಲಿಸಿದ್ದರೆ ಈ ಎರಡುಗಳನ್ನು ಆದಾಯ ಪ್ರಮಾಣ ಪತ್ರ ಸಲ್ಲಿಸಿದ ಕುಟುಂಬದ ವಾರ್ಷಿಕ ವರಮಾನ 2 ಲಕ್ಷ ದಾಟಿದರೆ ಅಂತಹ ಕಾರ್ಡ್ಗಳನ್ನು ಸಂಶಯಾಸ್ಪದ ವರ್ಗಕ್ಕೆ ಸೇರಿಸಿದೆ. 2 ವರ್ಷಗಳಲ್ಲಿ ಸುಮಾರು ಲಾಸ್ಟ್ 2 ಇಯರ್ಸಿಂದ ಸುಮಾರು 91,161 ಕಾರ್ಡ್ಗಳನ್ನು ರದ್ದುಪಡಿಸಿದೆ. ವಾರ್ಷಿಕವಾಗಿ ಅಂದರೆ ಇಯರ್ಲಿ 1,20,000 ರೂಪಾಯಿಗಿಂತ ಹೆಚ್ಚು ಇನ್ಕಮನ್ನು ಹೊಂದಿರುವಂಥ ಫ್ಯಾಮಿಲಿಗಳಲ್ಲಿ ಆದಾಯ ತೆರಿಗೆ ಪಾವತಿಸಿದವರು, 7.5 ಎಕರೆಗಿಂತ ಜಾಸ್ತಿ ಒಣ ಅಥವಾ ನೀರಾವರಿ ಜಮೀನು ಹೊಂದಿರುವವರು, ಅನುದಾನಿತ ಅನುದಾನ ರಹಿತ ಶಾಲೆಗಳಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ದವರು, ಗುತ್ತಿಗೆ ಹಾಗೂ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಮಲ್ಟಿನ್ಯಾಷನಲ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿರೋರು, ಕೈಗಾರಿಕೆ ಉದ್ಯೋಗದಲ್ಲಿರೋರು ಮತ್ತು ಸ್ವಂತ ಆಟೋ ರಿಕ್ಷಾವನ್ನು ಹೊರತುಪಡಿಸಿ 100 ಸಿಸಿಗಿಂತ ಮೇಲ್ಪಟ್ಟ ಇಂಧನ ಚಾಲಿತ ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನ ಹೊಂದಿರುವವರಿಗೆ, ಸರ್ಕಾರದ ಮಾನದಂಡವನ್ನು ಉಲ್ಲಂಘನೆ ಮಾಡಿದವರಿಗೆ BPL ಕಾರ್ಡ್ಗಳನ್ನು ರದ್ದುಪಡಿಸುವ ಬಗ್ಗೆ ಗುರುತಿಸುವಂಥ ಕಾರ್ಯವನ್ನು ರಾಜ್ಯ ಸರ್ಕಾರ ಕೈಗೊಂಡಿದೆ. 2023-24ನೇ ಸಾಲಿನಲ್ಲಿ ಸುಮಾರು 74,342 ಹಾಗೂ 2024-25ನೇ ಸಾಲಿನಲ್ಲಿ ಸುಮಾರು 16,719, ಒಟ್ಟು 91,061 ಕಾರ್ಡ್ಗಳನ್ನು ಈಗಾಗಲೇ ರದ್ದುಪಡಿಸಿ ಇಲಾಖೆ ಆದೇಶವನ್ನು ಹೊರಡಿಸಿದೆ. ಈ ರದ್ದು ಪ್ರಕ್ರಿಯೆಯನ್ನು ಯಾವ ರೀತಿ ಮಾಡ್ತಾರೆ ಅಂದರೆ, ಸಂಶಯಾಸ್ಪದ ಕಾರ್ಡ್ಗಳನ್ನು ಭೌತಿಕ ಪರಿಶೀಲನೆ ನಂತರ, ಫಿಸಿಕಲಿ ಚೆಕ್ ಆದ ನಂತರ 2 ಬಾರಿ ವಾರ್ಷಿಕ ಆದಾಯ ಪ್ರಮಾಣ ಪತ್ರವನ್ನು ಸಲ್ಲಿಸದೇ ಇರುವ ಕಾರ್ಡ್ಗಳನ್ನು ಸಂಶಯಾಸ್ಪದ ವರ್ಗದಿಂದ ತೆಗೆದು ಪರ್ಮನೆಂಟಾಗಿ ಡಿಲೀಟ್ ಮಾಡ್ತಾರೆ. ಪರಿಶೀಲನೆ ಬಳಿಕ ಅಂತಿಮ ವರದಿ ಸಲ್ಲಿಕೆ ಮಾಡಿ ನಂತರ ಕಾರ್ಡ್ಗಳನ್ನು ರದ್ದು ಮಾಡ್ತಾರೆ. ಸ್ನೇಹಿತರೆ, ಯಾವಾಗ ಬೀಳ್ತಾರೆ ಅಂತ ನೋಡೋದಾದರೆ, ಸಿಂಪಲ್ಲಾಗಿ ಹೇಳಬೇಕು ಅಂದರೆ, ಬ್ಯಾಂಕ್ ಸಾಲ ಪಡೆಯುವಾಗ, IT ದಾಖಲಾತಿ ಸಲ್ಲಿಸುವಾಗ 1,20,000 ರೂಪಾಯಿಗಿಂತ ಹೆಚ್ಚು ಇನ್ಕಮ್ ಹೊಂದಿದರೆ, ಆದಾಯ ದೃಢೀಕರಣ ಪತ್ರದ ವೇಳೆ ಮಕ್ಕಳ ಆದಾಯ ಪ್ರಮಾಣ ಪತ್ರವನ್ನು ತೋರಿಸಿದಾಗ, ಕಾರ್ಡ್ಗಳಲ್ಲಿ ಹೊಸ ಹೆಸರು ಸೇರ್ಪಡೆ ಮಾಡಿದಾಗ ವರಮಾನ ತೋರಿಸಿದರೆ, ಕುಟುಂಬದ ಗುರುತಿನ ಚೀಟಿ ಮಾಡಿಸುವ ಸಂದರ್ಭದಲ್ಲಿ ಸದಸ್ಯರ ಪಾನ್ ಕಾರ್ಡ್, ಆಧಾರ್ ಕಾರ್ಡ್ ನೀಡಿದಾಗ ಅವರ ಕುಟುಂಬದ ತಂತ್ರಾಂಶವನ್ನು ಪರಿಶೀಲಿಸಿದಾಗ ಅವರ ಆದಾಯಗಳು ಗೊತ್ತಾಗತ್ತೆ. ಅಂಥವರ ಆದಾಯಗಳನ್ನು, BPL ಕಾರ್ಡ್ಗಳನ್ನು ರದ್ದುಪಡಿಸುವಂಥ ಸಾಧ್ಯತೆ ಇದೆ. ಒಂದು ಆಘಾತಕಾರಿ ವಿಚಾರ ಮತ್ತು ಆಶ್ಚರ್ಯಕರ ವಿಚಾರ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಕೋಟ್ಯಾಧಿಪತಿಗಳು ಕೂಡ BPL ಕಾರ್ಡನ್ನು ಹೊಂದಿದ್ದಾರೆ. ತಿಳ್ಕೊಳ್ಳಿ, ಬರೀ ಬಡವರಲ್ಲ, ಕೋಟ್ಯಾಧಿಪತಿಗಳು ಕೂಡ BPL ಕಾರ್ಡನ್ನು ಹೊಂದಿದ್ದಾರೆ. ವಿವಿಧ ಕಂಪನಿಗಳಲ್ಲಿ ಡೈರೆಕ್ಟರ್ ಆಗಿರುವಂತಹ ಸುಮಾರು 19,690 ಜನರು ಕಾನೂನು ಬಾಹಿರವಾಗಿ ಈ BPL ಕಾರ್ಡನ್ನು ಹೊಂದಿದ್ದಾರೆ. ಅಲ್ಲದೆ 25 ಲಕ್ಷಕ್ಕಿಂತ ಹೆಚ್ಚಿನ ವಹಿವಾಟು ಮಾಡ್ತಾ ಇರೋರು ಕೂಡ ಸುಮಾರು 2,684 ಮಂದಿ BPL ಕಾರ್ಡನ್ನು ಹೊಂದಿದ್ದಾರೆ. ಕೆಲವರು ಮೃತಪಟ್ಟಿದ್ದರೆ ಅವರ ಹೆಸರು ಮತ್ತು ನಕಲಿ ಕಾರ್ಡ್ಗಳನ್ನು ಬಳಸಿ ಪ್ರತಿ ತಿಂಗಳು ನ್ಯಾಯಬೆಲೆ ಅಂಗಡಿಯಲ್ಲಿ ಉಚಿತ ಪಡಿತರವನ್ನು, ಫ್ರೀ ರೇಷನನ್ನು ಪಡ್ಕೊಳ್ತಿರೋದು ಗೊತ್ತಾಗಿದೆ. ಗ್ರಾಹಕರ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ SFSA ಪ್ರಕಾರ ಗ್ರಾಮೀಣ ಪ್ರದೇಶಗಳಲ್ಲಿ 76.4%ರಷ್ಟು, ನಗರ ಪ್ರದೇಶದಲ್ಲಿ ಸುಮಾರು 49.36ರಷ್ಟು, ಒಟ್ಟು 3,58,87,666 ಜನ ಫಲಾನುಭವಿಗಳಿಗೆ ಕಾರ್ಡ್ ಇದೆ. ಅದರಲ್ಲಿ 10 ಲಕ್ಷದ ಅಲ್ಲ, 1,03,70,699 ಕಾರ್ಡ್ಗಳು ನಿಯಮ ಇದೆ. ಅಂದರೆ ನಮ್ಮ ರಾಜ್ಯದಲ್ಲಿ 1 ಕೋಟಿ 3 ಲಕ್ಷ ಜನಕ್ಕೆ ಮಾತ್ರ ಕಾರ್ಡ್ಗಳನ್ನು ಕೊಡಬೇಕು ಅಂತ ನಿಯಮ ಇದ್ದರೂ ಕೂಡ ನಮ್ಮ ರಾಜ್ಯದಲ್ಲಿ ಸುಮಾರು 3 ಕೋಟಿಗೂ ಹೆಚ್ಚು ಕಾರ್ಡ್ಗಳಿದೆ.
1,16,51,000 BPL ಕಾರ್ಡ್ಗಳನ್ನು ನೀಡಿದ್ದು, ನಿಗದಿಗಿಂತ ಸುಮಾರು 14 ಲಕ್ಷಕ್ಕೂ ಹೆಚ್ಚು ಕಾರ್ಡ್ಗಳು ಇದೆ. ಸ್ನೇಹಿತರೆ, ಈಗ ಎಲ್ಲಿ ಮತ್ತೊಂದು ದುರಂತದ ವಿಚಾರ ಅಂತ ಹೇಳಿದರೆ, ಹೊರ ರಾಜ್ಯಗಳವರು, ಕರ್ನಾಟಕ ರಾಜ್ಯಕ್ಕೆ ಸಂಬಂಧ ಇಲ್ಲದೇ ಇರೋಂಥ ಹೊರ ರಾಜ್ಯದವರು, ಹೊರ ದೇಶದವರು ಕೂಡ BPL ಕಾರ್ಡನ್ನು ಹೊಂದಿದ್ದಾರೆ. ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ಔಟ್ ಆಫ್ ಸ್ಟೇಟ್ನವರು ಸುಮಾರು 57,864 ಮಂದಿ ನಕಲಿ BPL ಕಾರ್ಡನ್ನು ಹೊಂದಿದ್ದಾರೆ. ಇವರೆಲ್ಲರೂ ಪ್ರತಿ ತಿಂಗಳು ರೇಷನನ್ನು ಪಡೀತಿದ್ದಾರೆ. ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಲಾಸ್ ಆಗ್ತಾ ಇದೆ. ಬೋಗಸ್ ಕಾರ್ಡ್ಗಳನ್ನು ಪತ್ತೆ ಹಚ್ಚಿ ರೇಷನ್ ಸೋರಿಕೆಯನ್ನು ತಡೆಯುವ ಉದ್ದೇಶದಿಂದ ರೇಷನ್ ಕಾರ್ಡ್ಗಳಿಗೆ ಆಧಾರ್ ದೃಢೀಕರಣ KYC ಜೋಡಿಸುವುದು ಕಡ್ಡಾಯ ಮಾಡಿತ್ತು. 2019 ಜುಲೈ 19ರಂದು ಪಡಿತರ ಕಾರ್ಡ್ಗಳ ಪ್ರತಿ ಸದಸ್ಯರು KYC ಮಾಡಿಸ್ಕೊಳ್ಬೇಕು ಅಂತ ಹೇಳಿ ಸುತ್ತೋಲೆಯನ್ನು ಹೊರಡಿಸಿತ್ತು. ಈ ಹಿನ್ನೆಲೆಯಲ್ಲಿ ಸುಮಾರು 75ರಷ್ಟು ಕಾರ್ಡ್ದಾರರು KYC ಮಾಡಿಸ್ಕೊಂಡಿದ್ದಾರೆ. ಇದೀಗ ಪಡಿತರ ಚೀಟಿ ಹೊಂದಿರುವ ಕುಟುಂಬದವರು ಕಡ್ಡಾಯವಾಗಿ KYC ಮಾಡಿಸ್ಕೊಬೇಕು ಅಂತ ಹೇಳಿ ಸುತ್ತೋಲೆಯನ್ನು ಹೊರಡಿಸಿದೆ. ಅದರಲ್ಲಿ 6,16,000 ಕಾರ್ಡ್ಗಳು ಇನ್ನೂ KYC ಮಾಡ್ಕೊಂಡಿಲ್ಲ. ಸ್ನೇಹಿತರೆ, ಈ ಎಲ್ಲ ವಿಚಾರಗಳಿಗೆ ತಕ್ಕಂತೆಯೇ ಯಾರ್ಯಾರಿಗೆ ಎಷ್ಟೆಷ್ಟು ಕಾರ್ಡ್ಗಳು ರದ್ದಾಗತ್ತೆ ಅನ್ನೋದನ್ನು ನೋಡೋದಾದರೆ, KYC ಮಾಡಿಸ್ದೇ ಇರೋರು ಸುಮಾರು 6,16,194 ಜನಕ್ಕೆ, 1,20,000ಕ್ಕಿಂತ ಹೆಚ್ಚು ಆದಾಯ ಹೊಂದಿರೋರು 5,13,613 ಜನಕ್ಕೆ, ಹೊರ ರಾಜ್ಯದವರು 57,864, 7.5 ಎಕರೆಗಿಂತ ಜಾಸ್ತಿ ಹೊಂದಿರೋರು, ಆಸ್ತಿಯನ್ನು ಹೊಂದಿರೋರು, ಜಮೀನನ್ನು ಹೊಂದಿರೋರು 33,456, 6 ತಿಂಗಳಿಂದ ರೇಷನ್ ಪಡೆದವರು 19,893, ಕಂಪ್ನಿಯಲ್ಲಿ ಡೈರೆಕ್ಟರಾಗಿ ಕೆಲಸ ಮಾಡ್ತಿದ್ದರು 19,690, 25 ಲಕ್ಷಕ್ಕಿಂತ ಹೆಚ್ಚಿನ ವಹಿವಾಟನ್ನು ಹೊಂದಿರುವಂಥವರು 2,684, ಮೃತ ಕುಟುಂಬ ಸದಸ್ಯರು ಸುಮಾರು 1,446 ಜನ ಈ ರೀತಿ ನಕಲಿ ಕಾರ್ಡ್ಗಳನ್ನು ಹೊಂದಿದ್ದಾರೆ. ಅವ್ರಿಗೂ ನಕಲಿ ಕಾರ್ಡ್ಗಳೆಲ್ಲ ರದ್ದಾಗತ್ತೆ. ಸ್ನೇಹಿತರೆ, ಸರ್ಕಾರ ಈ ಕ್ರಮ ಮಾಡಿರೋದು ಉತ್ತಮ ಅಂತಲೇ ಹೇಳ್ಬೋದು. ಅರ್ಹರಿಗೆ ಒಳ್ಳೆಯ ಸೌಲಭ್ಯಗಳು ಸಿಗಲಿ. ಅರ್ಹರಿಗೆ ಯಾವುದೇ ಕಾರಣಕ್ಕೂ BPL card ವಂಚನೆ ಆಗಬಾರ್ದು. BPL ಕಾರ್ಡಿಂದ ನಮಗಾಗುವಂಥ ಉಪಯೋಗ ಇಂಪಾರ್ಟೆಂಟಾಗಿ ಪ್ರಧಾನಮಂತ್ರಿಯವರ ಜೀವನ್ ಬಿಮಾ ಯೋಜನೆ, ಅದರಲ್ಲಿ ಫ್ರೀ ಟ್ರೀಟ್ಮೆಂಟನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಆರೋಗ್ಯ ಎಲ್ಲರ ಹಕ್ಕು. ಅಗತ್ಯ ಇರೋರಿಗೆ ರೇಷನ್ ಕಾರ್ಡನ್ನು ಉಳಿಸಿ, ಅಗತ್ಯ ಇಲ್ಲದವರಿಗೆ, ಹಣ ಇರೋರಿಗೆ, ಅಗತ್ಯ ಇಲ್ಲದಿದ್ದವರಿಗೆ ರದ್ದು ಮಾಡಿ. ಇದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಅರ್ಹರಿಗೆ ಮಾತ್ರ, ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು. ಈ ಬಗ್ಗೆ ಸರ್ಕಾರ ಗಮನ ಹರಿಸಿ ಅರ್ಹರಿಗೆ ಮಾತ್ರ BPL ಕಾರ್ಡನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು.